ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಹಲಗತ್ತಿ ಹಾಗೂ ಮುದೇನೂರ ನಡುವೆ ಸಂಪರ್ಕಿಸುವಂಥ ರಸ್ತೆ ಭೂಮಿ ಪೂಜೆ ಕಂಡು ಸಾಕಷ್ಟು ತಿಂಗಳೇ ಗತಿಸಿದರೂ ಸಹ ಕಾಮಗಾರಿ ಮಾತ್ರ ಆಮೆಗತಿಯಲ್ಲಿ ಸಾಗಿದೆ. ಇಲ್ಲಿ ಸಾಕಷ್ಟು ಮೂಲಭೂತಗಳ ಸೌಕರ್ಯ ಕೊರತೆ ಹೊಂದಿದ್ದು, ಈ ಒಂದು ರಸ್ತೆ ನಿರ್ಮಾಣ ಕಾರ್ಯದಲ್ಲಿ ಗುತ್ತಿಗೆದಾರರು ಸಾಕಷ್ಟು ನಿಧಾನಗತಿಯಲ್ಲಿ ಈ ಒಂದು ಗುತ್ತಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕುರಿತಂತೆ ಇದರ ರಿಯಾಲಿಟಿ ಚೆಕ್ಕನ್ನು ನಮ್ಮ ಪ್ರತಿನಿಧಿ ಪವನ್ ದೇಶಪಾಂಡೆ ಅವರು ಸ್ಥಳದಿಂದಲೇ ನೀಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಹಲಗತ್ತಿ ಗ್ರಾಮದಿಂದ ಬಾಳೆಕುಂದ್ರಿವರೆಗೂ, ಅಂದರೆ ಬಾಳೆಕುಂದ್ರ ಹತ್ರ ಹತ್ರ ಒಂದು ಏನೋ ಒಂದು ರಸ್ತೆ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿಯಿಂದ ಸಾಕಷ್ಟು ಆಮೆಗತಿಯಿಂದ ನಡೀತಾ ಇದೆ. ಜೊತೆಗೆ ಈ ಕಾಮಗಾರಿ ನಡಿಬೇಕಾದ್ರೆ ನೀರನ್ನು ಹೊಡಿಬೇಕು, ಯಾಕಂದರೆ ಕಾಮಗಾರಿಯಿಂದ ಸಾಕಷ್ಟು ಧೂಳುಗಳು ಏರ್ತಾ ಇರುವಂಥದ್ದು. ಈಗ ನನ್ನ ಹಿಂಬದಿಯಲ್ಲಿ ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದಾದ್ರೂ ಒಂದು ದೊಡ್ಡ ವಾಹನ ಅಥವಾ ಯಾವುದಾದ್ರೂ ಬಸ್ ಆಗಲಿ, ಇಂಥ ವಾಹನ ಬಂತಂದರೆ ಸಾಕಷ್ಟು ಧೂಳುಗಳು ಏಳುವಂಥ ಸಂಭವ ಇದೆ. ಇದರಿಂದ ಸಾಕಷ್ಟು ನಮಗೆ ತೊಂದರೆ ಆಗ್ತಾ ಇದೆ ಅನ್ನೋ ಮಾತನ್ನು ಕೂಡ ಸಾರ್ವಜನಿಕರು ಈಗಾಗಲೇ ವ್ಯಕ್ತಪಡಿಸಿರುವಂಥದ್ದು. ಹೀಗಾಗಿ ಯಾವುದೇ ಒಂದು ಕಾಮಗಾರಿ ಮಾಡಬೇಕಾದ್ರೆ ಅದರಿಂದ ಧೂಳು ಬರ್ತಾ ಇರ್ತದೆ. ಅದಕ್ಕೆ ಕನಿಷ್ಠ ಎರಡರಿಂದ ಮೂರು ಬಾರಿ ಆದರೂ ನೀರನ್ನು ಹೊಡೆಯುವಂಥ ಕೆಲಸವನ್ನು ಇಲ್ಲಿನ ಇಲಾಖೆ ಅಧಿಕಾರಿಗಳು ಮಾಡಬೇಕು, ಹಾಗೆ ಗುತ್ತಿಗೆದಾರರು ಕೂಡ ಮಾಡಬೇಕು. ಜೊತೆಗೆ ಇಲ್ಲಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ನಿಂತು ಮೇಲುಸ್ತುವಾರಿಯನ್ನು ವಹಿಸ್ತಿರ್ತಕ್ಕಂಥದ್ದು ಮಾಡಬೇಕು. ಆದರೆ ನಮಗೆ ಇಲ್ಲಿ ನಾವು ಜೆ ಬಿ ಎಂ ವಾಹಿನಿ ಇಲ್ಲಿ ಒಂದು ರಿಯಾಲಿಟಿ ಚೆಕ್ ಮಾಡಿದಾಗ ನಮಗೆ ಯಾವುದೇ ರೀತಿ ಕಂಡು ಬರಲಿಲ್ಲ. ಈಗ ನೋಡ್ಬೋದು ನೀವು, ಸಾಕಷ್ಟು ವಾಹನಗಳು ಬರ್ತಾ ಇದೆ, ವಾಹನ ಜೊತೆಗೆ ಧೂಳು ಕೂಡ ಇರ್ತಾ ಇದೆ. ಈ ಧೂಳುಗಳಿಂದ ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಇಲ್ಲಿನ ಸಾರ್ವಜನಿಕರು ದೂರ್ತಾ ಇರುವಂಥದ್ದು. ಜೊತೆಗೆ ಈ ಧೂಳಿನಿಂದ ರೋಗ ರುಜಿನಗಳು ಕೂಡ ಹರಡ್ತಾ ಇದೆ. ಈಗ ನೋಡ್ಬೋದು, ಇಲ್ಲೊಂದು ಒಂದು ಬಸ್ ಕೂಡ ಬರ್ತಾ ಇದೆ. ಈ ಬಸ್ನಿಂದ ಹಿಂಭಾಗದಿಂದ ಕೂಡ ಸಾಕಷ್ಟು ಧೂಳು ಕಂಡು ಬರುವಂಥದ್ದು. ಹೀಗಾಗಿ ಆಮೆಗತಿಯಿಂದ ನಡೀತಿರುವಂಥದ್ದು. ಹೀಗಾಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ, ನಾವು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಅಂತ ಅಂತ ಸಾರ್ವಜನಿಕರು ಕೂಡ ಇಲ್ಲಿ ಮಾತಾಡ್ತಾ ಇರುವಂಥದ್ದು. ನಾನು ಒಂದಿಷ್ಟು ಜನರ ಸಾರ್ವಜನಿಕರನ್ನ ಇಲ್ಲಿ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಈ ರಸ್ತೆಯಿಂದ ಏನಾಗ್ತಾ ಇದೆ ಅಂತ ಸರ್?
ಧೂಳು ಭಾಳ ಆಕತ್ ಸರ. ಧೂಳು ಆಗೋ ಸಂಬಂಧ ಅವರಿಗೆ ಇಲ್ಲ ಲೈಟ್ ಅರೇಂಜ್ಮೆಂಟನ್ನು ಪಬ್ಲಿಕ್ಕಿಂದ ಅರ್ಜಿನೂ ಕೊಡಿ ಸರ.
ಹ್ಞೂ
ಲೈಟ್ ಅರೇಂಜ್ಮೆಂಟ್ ಆಗೋತನ ನಿಮ್ಮ ಇದಕ್ಕೂ ಮೊಬೈಲ್ಗೆ ಬಂದ್ಬೇಕ್ರೆ ಲೈಟ್ ಆಗೋತನ ಬಂದ್ ಇಡಂದ್ರೆ ಅವ್ರು ಬಂದ್ ಇಡಕ್ಕೆ ಸರ್ ಸರ್ ಅವರು.
ಲೈಟ್ ಅಂದರೆ ಯಾವ ಲೈಟ್ ಸರ್, ಏನಾಗ್ತಾ ಇದೆ?
ಲೈಟ್ ರೋಡ್ ಲೈಟ್ ರೀ, ಗ್ರಾ ಹಲ್ಗತ್ತಿ ಕತ್ರಿಯಿಂದ ಇಲ್ಲಿ ಪ್ಲಾಟ್ ರೀ, ಪ್ಲಾಟ್ ತನ ರೋಡ್ ಹಚ್ಕೊಂಡು ಲೈಟ್ ಕಂಬ ರೀ.
ಹಾಂ
ರಾಮದುರ್ಗ ಹಾಕಿರಲ್ಲ ರೀ, ಹೆಂಗೆ ಸಿಟ್ಯಾಸ್ರ ಆ ಲೈಟ್ ರೀ ಹಾಕಂತ ಈಗಾಗಲೇ ಪಿ ಡಬ್ಲ್ಯೂರಿಗೆ ಅರ್ಜಿ ತಕರಾರು ಕೊಟ್ಟು ಅರ್ಜಿ ಹಾಕಿವ್ರಿ.
ಹಾಂ ಹಾಂ ಹಾಂ
ಆನ್ ಸ್ಪಾಟ್ ಕೊಟ್ಟು ಅಂದಾರೆ ಅವರು ಅಂದಾರೆ ಇವರು ಅಂದಾರೆ, ಇನ್ನೂ ಆಗೋಲ್ಲ ಅದ್ರ ಸಮ್ ತಕರಾರು ಕೊಟ್ಟಿರ್ಬೇಕು ರೀ ಅರ್ಜಿ ರೀ.
ಆ ಜೊತೆಗೆ ಆ ಈ ಕಾಮಗಾರಿಯಿಂದ ಸಾಕಷ್ಟು ಧೂಳು ಹೇಳ್ತಾ ಇದೆ ಅಂತ, ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ?
ಧೂಳಿಂದ ಭಾಳ
ಭಾಳ ತೊಂದ್ರೆ ರೀ, ಧೂಳಂತೂ ಸಿಕ್ಕಾಪಟ್ಟೆ ಧೂಳು ರೀ.
ಹಾಂ
ಅದೇ ದಿನ ಹೇಳಿ ಹೇಳಿ ಬೇಜಾರು ಬೇಸರ ಆಗೈತೆ ರೀ ನಮಗೆ.
ಬಂದು ನೋಡೋರು ಕೆಲಸ ಇರ್ತಾರೆ.
ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ ರೀ, ಸಿಕ್ಕಾಪಟ್ಟೆ ಧೂಳು ನೋಡ್ರಿ.
ಹಾಂ
ಅವ್ರಿಗೆ ಅಲ್ಲದ ನೋಡ್ರಿ, ಅವ್ರ ಮ್ಯಾನೇಜರ್ ಏನು ನೋಡ್ರಿ ಅವ್ರು.
ಹಾಂ ಏನು ಏನು ಏನೇನು ತೊಂದರೆ ಆಗ್ತಾ ಇದೆ?
ಭಾಳ ತೊಂದ್ರೆ, ಧೂಳ್ದ ತೊಂದರೆ ರೀ, ನೀರು ಹೊಡ್ಯಂಗಿಲ್ಲ ಸರಿಯಾಗಿ.
ನೀರು ಹೊಡಿಯವಲ್ರಿ ಅವ್ರು ಇಲ್ಲಿ ನಮ್ಗೆ ರೀ.
ಹಾಂ, ಅಧಿಕಾರಿಗಳು ಇರ್ತಾರೆ ಇಲ್ಲಿ.
ಹಾಂ, ಯಾರು ಇಲ್ಲ ಇಲ್ರಿ, ಈಗ ಇವತ್ತು ಅದಾರ ನೋಡ್ರಿ ಅವ್ರು ಇಲ್ಲಿ.
ಹಾಂ, ಓಕೆ.
ಭಯಂಕರ ಹುಡುಗರು ಪಡುಗರು ಅಡ್ಡಾಡ್ತಾರೆ, ಸಾಲಿ ಹುಡುಗರು. ನಾಳೆ ಭಾಳ ತೊಂದರೆ ಆಕತ್ರಿ ಇಲ್ಲಿ ನೀರಿಂದ ನೋಡ್ರಿ ಪ್ರಾಬ್ಲಮ್, ಮತ್ತೇನಿಲ್ಲ.
ಹಾಂ, ಏನು ಏನಾಗ್ಬೇಕಂತೀರಿ?
ಇದು ನೀರು ಹೊಡಿಬೇಕು ರೀ ಅಟ
ನೀರು ಹೊಡಿಬೇಕ್ರಿ ನಮ್ಗೆ, ಲೈಟ್ ಅರೇಂಜ್ಮೆಂಟ್ ಬೇಕು ಸರ್.
ಹಾಂ
ನಾವು ಅರ್ಜಿ ಐತೆ ರೀ, ಅರ್ಜಿ ಕಳ್ಸೀವಿ ಈಗಾಗಲೇ.
ಹಾಂ ಒಟ್ಟಾರೆಯಾಗಿ ಏನಂತಂದರೆ ಈ ಕಾಮಗಾರಿ ನಡೀತಾ ಇದೆಯಲ್ಲ, ಕಾಮಗಾರಿ ನಡೀಲಿ, ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ.
ನೀರಿಂದ.
ಜೊತೆಗೆ ಇಲ್ಲಿ ಬೀದಿ ದೀಪಗಳನ್ನು ಅಳವಡಿಸಬೇಕು, ಜೊತೆಗೆ ಅಂಥ ಕಾಮಗಾರಿ ಕೂಡ ನಡೀತದೆ. ಆದರೂ ಕೂಡ ಇದನ್ನು ತ್ವರಿತಗತಿಯಲ್ಲಿ ಮಾಡ್ತಾರೆ. ಜೊತೆಗೆ ಇಲ್ಲಿ ಏನು ರಸ್ತೆ ಕಾಮಗಾರಿ ನಡೀತಿದ್ರಿಂದ ಸಾಕಷ್ಟು ಧೂಳು ಏಳ್ತಾ ಇದೆ. ಈ ಧೂಳನ್ನು ಹೋಗಲಾಡಿಸ್ಲಿಕ್ಕೆ ಕನಿಷ್ಠ ಎರಡು ಬಾರಿ ಆದರೂ ನೀರನ್ನು ಹಾಯಿಸುವಂಥ ಕೆಲಸ ಮಾಡಲಿ. ಯಾಕೆಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಪುಟ್ಟ ಮಕ್ಕಳಾಗಿರ್ಬೋದು, ಅಂಗಡಿಯಲ್ಲಿ ಸಾಕಷ್ಟು ಧೂಳುಗಳು ಬರ್ತಾ ಇದೆ. ಇದರಿಂದ ಸಾಕಷ್ಟು ರೋಗ ರುಜಿನಗಳು ಹರಡ್ತಾ ಇದೆ. ಶೀಘ್ರವಾಗಿ ಇಲ್ಲಿ ಅಧಿಕಾರಿಗಳು ಸ್ಥಳದಲ್ಲಿ ಇರಬೇಕು, ಪರಿಶೀಲನೆ ಮಾಡಬೇಕು. ಜೊತೆಗೆ ಗುತ್ತಿಗೆದಾರರು ಕನಿಷ್ಠ ಎರಡು ಬಾರಿ ಆದರೂ ಒಂದು ನೀರನ್ನು ಹೊಡೆಯುವ ಮುಖಾಂತರ ನಮಗೆ ಧೂಳಿನಿಂದ ಮುಕ್ತಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.